ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಿಯಲಿ? ಮತ್ತೆ ತಗೋ ಎಂದವನು ರಪ್ಪೆಂದು ಕೆನ್ನೆಗೆ ಬಾರಿಸಿದ್ದ. ನಿಜಕ್ಕೂ ಅವಳಿಗೆ ಈ ರೀತಿಯ ಗಿಫ್ಟ್ ಸಿಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ಟಿಬಿ ಎಂದು ಗುರ್ರೆಂದಳು. ಮತ್ತೊಂದು ಬಾರಿಸ್ದ. ಎರಡೂ ಕೆನ್ನೆಯ ಮೇಲೆ ಕೈ ಇಟ್ಕೊಂಡು ಅಳು ಮೊಗದಲ್ಲಿ ಯಾಕೆ ಹೊಡಿತಿದ್ಯಾ ಎಂದಳು. ತಕ್ಷಣ ಅವಳ ಕುತ್ತಿಗೆ ಹಿಡಿದು ಗೋಡೆಗೆ ಒರಗಿಸಿ, ಹೊಡೆಯೋದು ಸಾಯಿಸ್ಬಿಡ್ಬೇಕು ಅನ್ನೋಷ್ಟು ಕೆಟ್ಟ ಕೋಪ ಬರ್ತಿದೆ ಕಣೆ ಎಂದ. ಯಾಕೆ, ನಾನೇನ್ ಮಾಡ್ದೆ ಎಂದಳು. ಆಗಿಂದ ಹೇಗೆ ಆಕ್ಟ್ ಮಾಡಿದೆ ಅಂತ ನನಗೆ ಗೊತ್ತು. ಮನೆಯಲ್ಲೇ ನಿನಗೆ ಕ್ಲಾಸ್ ತಗೊಳ್ಳೋಣ ಅನ್ಕೊಂಡೆ, ಆದರೆ ಈ ರೀತಿಯ ಸರ್ಪ್ರೈಸ್ ಕೊಟ್ರೆ ಸಾಯೋ ತನಕ ತಲೆಯಲ್ಲಿರುತ್ತೆ ಅಂತ ಬಂದೆ ಎಂದವನು ಕುತ್ತಿಗೆ ಬಿಟ್ಟು, ಶ್ರೇಯಾ ಟೀಚರ್ ಕೆಮಿಸ್ಟ್ರಿ ಲ್ಯಾಬ್ನಲ್ಲಿ ಲಾಕ್ ಆದಾಗ ಡೋರ್ ಲಾಕ್ ಮಾಡಿದ್ದು ಯಾರು ಎಂದ. ನನ್ಗೇನ್ ಗೊತ್ತು, ಆ ಕೆಮಿಸ್ಟ್ರಿ ಅಟೆಂಡರ್ ಇರಬೇಕು ಎಂದಳು. ರಿಯಲಿ? ಹಾಗಾದ್ರೆ ನೀನ್ ಲಾಕ್ ಮಾಡಿಲ್ವಾ ಎಂದ. ಉಗುಳು ನುಂಗುತ್ತಾ ನಾನು ಎಂದು ಕಣ್ಣು ದಪ್ಪ ಬಿಟ್ಟಳು. ನೀನೇ ಎಂದ. ಇಲ್ಲ ತ್ರಿಶೂಲ್, ನಾನು ಯಾಕೆ ಮಾಡ್ತೀನಿ ಎಂದು ಆಕೆ ಹೇಳುವಾಗ, ದೊಡ್ಡೋರು ಸುಳ್ಳು ಹೇಳಬಹುದು, ಮಕ್ಕಳಲ್ಲ. ಅವತ್ತು ಏನಾಯ್ತು ಅಂತ ನಾನು ಆಲೋಚನೆ ಮಾಡಿದೆ, ಹಾಗೆ ಸುಮ್ಮನಾದೆ ಅಂತ ನೀನು ತಪ್ಪು ತಿಳ್ಕೊಂಡೆ. ಆದರೆ ನಾನು ಆ ಲ್ಯಾಬ್ ಮಕ್ಕಳನ್ನ ವಿಚಾರಿಸ್ದೆ, ಯಾರೂ ಏನೂ ಹೇಳಲಿಲ್ಲ. ಆದರೆ ಒಂದು ಮಗು ಎಲ್ಲ ಹೇಳ್ತು. ಮಕ್ಕಳನ್ನೆಲ್ಲ ಅಟೆಂಡರ್ ಈಚೆ ಕರ್ಕೊಂಡು ಹೋಗುವಾಗ ನೀನೇ ಲ್ಯಾಬ್ ಡೋರ್ ಲಾಕ್ ಮಾಡಿದ್ದು ಅಂತ ನೋಡಿರೋ ಮಗು ಸತ್ಯ ಹೇಳ್ತು. ಯಾಕೆ ಹೀಗೆ ಮಾಡಿದೆ ಎಂದು ಕೆಟ್ಟ ಕೋಪದ ಕಣ್ಗಳಲ್ಲಿ ಕೇಳಿದಾಗ ಇಷ್ಟು ಹೊತ್ತು ಅಳ್ತಿದ್ದವಳು ಕಣ್ಣೊರೆಸ್ಕೊಂಡು, ಹೌದು, ನಾನೇ ಡೋರ್ ಲಾಕ್ ಮಾಡಿದೆ. ಯಾಕಂದ್ರೆ ನಾ ನಿನ್ನ ಶ್ರೇಯ ಬರೋದಕ್ಕೂ ಮುಂಚೆಯಿಂದ ಲವ್ ಮಾಡ್ತಾ ಇದ್ದೀನಿ, ನಿನ್ನ ಸುತ್ತಮುತ್ತ ನಾಯಿಯ ಹಾಗೆ ತಿರುಗ್ತಾ ಇದ್ದೀನಿ. ಆದ್ರೆ ನೀನು ಹೋಗಿ ಹೋಗಿ ಒಂದ್ ಮಗು ಇರೋ ತಾಯಿ ಹಿಂದೆ ಅವಿವೇಕಿಯಾಗಿ ಅಲ್ದಾಡ್ತಿದ್ಯಾ. ನಿನ್ನ ತಡೆಯೋಕೆ ನನ್ಗಾಗಲ್ಲ ಅನ್ನಿಸ್ತು, ಅದಕ್ಕೆ ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಪ್ರೂವ್ ಮಾಡೋಣ ಅನ್ಕೊಂಡೆ ಎಂದವಳ ಮಾತು ಮುಗಿಯೋ ಮುನ್ನವೇ ಮತ್ತೆರಡು ಬಾರಿಸಿದ್ದ. ಈ ರೀತಿ ಮಾತಾಡೋಕೆ ನಾಚಿಕೆ ಆಗಲ್ವಾ? ಒಂದ್ ಹೆಣ್ಣಾಗಿ ಮತ್ತೊಬ್ಬ ಹೆಣ್ಣಿನ ಕ್ಯಾರೆಕ್ಟರ್ ಹಾಳು ಮಾಡೋಕೆ ಮನ್ಸಾದ್ರೂ ಹೇಗ್ ಬರುತ್ತೆ ನಿನ್ಗೆ ಎಂದು ಗುಡುಗಿದಾಗ, ಈ ಮನ್ಸು ನಿನ್ಗೆ ಕೊಟ್ಟಾಗಿನಿಂದ ನನ್ಗೆ ಬೇರೆಯವ್ರ ಬಗ್ಗೆ ಯಾವ ಫೀಲಿಂಗ್ಸ್ ಇಲ್ಲ ಟಿಬಿ, I love you ಅಷ್ಟೇ ಎಂದವಳ ಮಾತು ಅವನಿಗೆ ಕೊಂಚಾನೂ ಸಹಿಸೋಕೆ ಆಗ್ಲಿಲ್ಲ. ರೀಚಾ, ಲವ್ ಎಲ್ಲರ ಮೇಲೆ ಆಗೋದಿಲ್ಲ ಎಂದ. ಎಕ್ಸಾಕ್ಟ್ಲಿ, ನನಗೆ ನಿನ್ ಮೇಲಾಗಿರೋ ಲವ್ ಯಾರ ಮೇಲೂ ಆಗಲ್ಲ, ಆಗಿಲ್ಲ ಎಂದಳು. ಏ ಇಡಿಯಟ್, ನೀನ್ ಲವ್ ಮಾಡಿದ್ರೆ ಸಾಕ, ನನಗೂ ಆ ಫೀಲಿಂಗ್ಸ್ ಇರಬೇಕು ತಾನೆ ಎಂದಾಗ, ನಿನಗೂ ಆ ಫೀಲಿಂಗ್ಸ್ ಶುರು ಆಗೋದು ಟಿಬಿ, ಬಟ್ ನೀನು ಆ ಟೀಚರ್ ಹಿಂದೆ ಬಿದ್ದಿದ್ಯಾ. Please TB, try to understand, ಅವಳು ನಿನಗೆ ಸರಿಯಾದ ಜೋಡಿ ಅಲ್ಲ ನಿಂಗೆ ಅವಳ ಮೇಲೆ ಅಟ್ರಾಕ್ಷನ್ ಆಗಿದೆ ಅಷ್ಟೇ. Just ignore it, leave it. ನನ್ನ ನೋಡು, ಏನು ಕಮ್ಮಿ ಆಗಿದೆ? ನೋಡೋಕೆ ಚೆನ್ನಾಗಿಲ್ವಾ? ಓದಿಲ್ವಾ? ಒಳ್ಳೆ ಸ್ಟ್ಯಾಂಡರ್ಡ್ ಇಲ್ವಾ? ನೀನು ಪಕ್ಕ ನಿಂತ್ರೆ ಚೆನ್ನಾಗಿರಲ್ವಾ? ಟಿವಿ ಅರ್ಥ ಮಾಡ್ಕೋ. ಗಂಡ ಬಿಟ್ಟಿರೋ ಅಥವಾ ಸತ್ತಿರೋ ಅವಳನ್ನ ಮದ್ವೆ ಆದ್ರೆ ಸಮಾಜ ಕೂಡ ಒಪ್ಪಲ್ಲ. ಒಂದ್ ಮಗು ಕೂಡ ಇದೆ ಅವಳಿಗೆ. ಅವನು ಯೂಸ್ ಮಾಡಿ ಬಿಸಾಕಿರೋ ದೇಹ ನಿನಗ್ ಯಾಕೆ ಎಂದವಳ ಮಾತು ಮತ್ತಷ್ಟು ಅವನನ್ನ ಕೆಳಸ್ತು. ಈ ಬಾರಿ ತುಂಬಾ ಕೋಪದಿಂದ ಅವಳ ಕುತ್ತಿಗೆ ಹಿಸ್ಕೋಕೆ ಶುರು ಮಾಡ್ತಾ, ದೇಹಕ್ಕಾಗಿ ಲವ್ ಮಾಡ್ತಿಲ್ಲ ನಾನು. ದೇಹ ಬೇಕು ಅನ್ನೋದಾಗಿದ್ರೆ ನಿನ್ನಂತ ಸಾವಿರಾರು ಹುಡುಗಿರು ಜೊತೆಗೆ ಇದ್ದು ಬರ್ತಿದ್ದೆ. ಸರಿಯಾಗಿ ಕೇಳಿಸ್ಕೊ, ಸಮಾಜದ ಮಾತಿಗೆ ತಲೆ ಕೆಡಿಸ್ಕೊಳ್ಳೋನಲ್ಲ ನಾನು. ಒಬ್ರಲ್ಲ ಇಬ್ರಲ್ಲ, ಇಡೀ ಸಮಾಜ ಯಾರು ಆದರೂ ನಾನು ಶ್ರೇಯನ ಬಿಡಲ್ಲ. ಯಾವನು ಯಾವಳು ಏನೇ ಮಾಡಿದ್ರು, ಎಷ್ಟೇ ಅಡ್ಡಗಾಲು ಹಾಕಿದ್ರು ನಾನು ಶ್ರೇಯನ ಬಿಡಲ್ಲ. ಯಾಕಂದ್ರೆ ಇದು ಅಟ್ರಾಕ್ಷನ್ ಅಲ್ಲ, ಲವ್. ನಾನು ಬರೀ ಪ್ರೀತಿ ಮಾಡ್ತಿಲ್ಲ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ. ಯಾಕೆ ಏನು ಅಂತ ಗೊತ್ತಿಲ್ಲ. ನನ್ನ ಲೈಫ್ನಲ್ಲಿ ಬರೋ ಹೆಣ್ಣು ಕೇವಲ ಶ್ರೇಯಾ ಟೀಚರ್ ಅಷ್ಟೇ. ಅವರೇ ಮೊದಲು, ಅವರೇ ಕೊನೆ, that's it ಎಂದು ಕುತ್ತಿಗೆ ಬಿಟ್ಟಾಗ ಅವಳಿಗೆ ಮರುಜನ್ಮ ಪಡೆದ ಅನುಭವವಾಯಿತು. ಇವತ್ತಿಗೆ ಕೊನೆ. ಇನ್ನು ಮುಂದೆ ನಿನಗೆ ವಿದ್ಯಾನಿಧಿಯಲ್ಲಿ ಕೆಲಸ ಇಲ್ಲ. ನಾನು ಶ್ರೇಯ ಇರೋ ಜಾಗದಲ್ಲಿ ಕಾಣಿಸ್ಕೊಳ್ಳು ಬೇಡ. ಒಂದ್ ವೇಳೆ ನಿನ್ನಿಂದ ಏನಾದರೂ ಶ್ರೇಯಾಗೆ ಅಪಾಯ ಆದ್ರೆ ಎಂದವನು ತನ್ನ ಜೇಬಿನಿಂದ ರಿವಾಲ್ವರ್ ತೆರೆದು, ಈ ಲೈಸೆನ್ಸ್ ಇರೋ ಗನ್ ಯೂಸ್ ಆಗತ್ತೆ ಎಂದು ಎಚ್ಚರಿಸಿ, ಬಿ ಕೇರ್ಫುಲ್ ಎಂದು ಹೋದ. ಆತ ಹೋದ ಕೂಡಲೇ ಜೋರಾಗಿ ಅರಚಿದವಳು ಅಲ್ಲಿದ್ದ ಟೇಬಲ್ ಮೇಲಿನ ಮಗ್, ಡೈನಿಂಗ್ ಸೆಟ್ ಎಲ್ಲವನ್ನು ಕುಕ್ಕಿ ಹಾಳು ಮಾಡಿ ಕೋಪ ತೋರಿದ್ಲು. ಅವಳ ಕೈಗೆ ಶ್ರೇಯಾ ಸಿಕ್ಕಿದ್ರೆ ಕೊಲೆ ಮಾಡುವಷ್ಟು ಕೆಟ್ಟ ಕೋಪವೇ ಇತ್ತು ಅವಳಲ್ಲಿ. ಹಾಗೆ ಮೊಬೈಲ್ ತೆರೆದು ಅವಳ ತಂದೆಗೆ ಕಾಲ್ ಮಾಡಿದ್ಲು. ಅಂದ್ರೆ ಏನರ್ಥ ಮೌಲ್ಯ? ಯಾರೋ ಗುರುತು ಪರಿಚಯ ಇಲ್ಲದ ವ್ಯಕ್ತಿಗೆ ಮದ್ವೆ ಅಂದ್ರೆ ಏನರ್ಥ ಎಂದು ವೃಷಭ್ ಕೇಳುವಾಗ ಅವನ ಮುಂದೆ ಬಂದು ಕೂರುವ ಮೌಲ್ಯ, ಅಪ್ಪ ಒಂದು ರಾತ್ರಿ ಬರುವಾಗ ಯಾರೋ ಆಟೋದವನು ಗುದ್ದಿ ಹೋದ ಅಂತ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಂಡು ಬಂದವರೇ ಆದಿತ್ಯ. ಆದಿತ್ಯ ಓದ್ಕೊಂಡಿದ್ದವರು, ನಮ್ಮೂರ್ ಶಾಲೆಯಲ್ಲಿ ಟೀಚರ್ ಆಗಿದ್ರು. ಅಪ್ಪ ಅಮ್ಮ ಯಾರೂ ಇಲ್ದವರು, ಮನೆ ಬಾಡಿಗೆಗೆ ಹುಡುಕ್ತಿದ್ರು. ನಮ್ಮ ಅಪ್ಪ ಅಮ್ಮನಿಗೂ ವಯಸ್ಸಾಗಿತ್ತು. ಅಪ್ಪನಿಗೆ ಸಹಾಯ ಮಾಡಿದ್ದ ವ್ಯಕ್ತಿಗೆ ಬಾಡಿಗೆ ಕೊಡೋಣ ಅಂತ ಅಮ್ಮ ಒಪ್ಪಿದ್ರು. ನಮ್ಮ ಮನೆ ಮೇಲೆ ಪುಟ್ಟ ರೂಮ್ ಇತ್ತು, ಬಾಡಿಗೆ ಕೊಟ್ವಿ. ತಿಂಗಳ ಬಾಡಿಗೆ ಮುಂಚೆನೆ ಕೊಟ್ಟು ಸೇರಿದ್ರು. ತುಂಬ ಒಳ್ಳೆಯವರಾಗಿದ್ರು. ಅವ್ರ ಪಾಡಿಗೆ ಕೆಲಸ ಮನೆ ಅಂತ ಇದ್ರು. ಅಮ್ಮನಿಗೆ ಬಾವಿಯಿಂದ ನೀರು ತರೋಕೆ ಸಹಾಯ ಮಾಡ್ತಿದ್ರು. ಅಪ್ಪನಿಗೆ ಗಾಡಿಯಲ್ಲಿ ಹೋಗಿ ಬರೋಕೆ ಸಹಾಯ ಮಾಡ್ತಿದ್ರು. ನನಗೂ ಏನಾದರೂ ಡೌಟ್ಸ್ ಬಂದರೆ ಓದೋದ್ರಲ್ಲಿ ಸಹಾಯ ಮಾಡ್ತಿದ್ರು. ತುಂಬ ನಗು ಮೊಗದ ವ್ಯಕ್ತಿ. ಊರಿನ ಜನ ಕೂಡ ತುಂಬ ಒಳ್ಳೆ ಅಭಿಪ್ರಾಯ ಹೇಳ್ತಿದ್ರು ಆದಿತ್ಯನ ಮೇಲೆ. ಎಲ್ಲವೂ ಕೇಳ್ತಾ ಕೇಳ್ತಾ ಅಪ್ಪ ಅಮ್ಮನಿಗೆ ಮನೆ ಮಗನ ಹಾಗೆ ಇದ್ರೆ ಚಂದ ಅನ್ಸೋಕ್ ಶುರುವಾಯಿತು. ಅದಕ್ಕೆ ಅವರು ಮದುವೆ ಬಗ್ಗೆ ಕೇಳಿದಾಗ ಆದಿತ್ಯ ಒಪ್ಪೋದ್ರು. ಅಕ್ಕ ಕೂಡ ತಲೆ ಆಡ್ಸೋದಕ್ಕೆ ಎಂದು ಮೌಲ್ಯ ಹೇಳೋದು ಕೇಳ್ತಾ ಕೋಪಗೊಂಡ ವೃಷಭ್, ನ್ಯಾಯ ತೀರ್ಮಾನ ನಡೆಸೋ ಪಂಚಾಯಿತಿ ಅಧ್ಯಕ್ಷರಾಗಿ ಈ ರೀತಿ ಗುರುತು ಪರಿಚಯ ಇಲ್ದವರನ್ನ ಮದ್ವೆ ಮಾಡಿಸಿದ್ರ ನಿಮ್ಮಪ್ಪ ಎಂದ. ಅವಳು ತಲೆ ಆಡ್ಸಿದ್ಲು. ಸೋ ಫನಿ, ಇಷ್ಟು ನೆಗ್ಲಿಜೆನ್ಸಿ ಯಾಕೆ ಎಂದ. ವೃಷಭ್, ಬಾವ ಒಳ್ಳೆಯವರು, ಸಿಕ್ಕಾಪಟ್ಟೆ ಒಳ್ಳೆತನ ನೋಡಿ ಅಪ್ಪ ಅಮ್ಮನಿಗೆ ಅವರನ್ನ ಶ್ರೇಯ ಅಕ್ಕನಿಗೆ ಕೊಟ್ಟು ಜೋಡಿ ಮಾಡಬೇಕು ಅನ್ಸಿದ್ದು ಎಂದು ವಾದ ಮಾಡಿದ್ಲು. ಹೌದಾ, ಅಷ್ಟು ಒಳ್ಳೆಯವರು ಡೆಲಿವರಿ ಆಗ್ತಿದ್ದಂತೆ ಓಡೋಗಿದ್ದು ಯಾಕೆ ಮೌಲ್ಯ ಮೇಡಮ್ ಎಂದ. ವೃಷಭ್ಗೆ ಮೌಲ್ಯ ಮಾಡೋ ಅವಾಂತರಗಳು ಹೇಗಿರುತ್ತೆ ಅನ್ನೋ ಅಂದಾಜಿತ್ತು. ಅಕ್ಕನಿಗೆ ಅನುಮಾನ ಜಾಸ್ತಿ ಇತ್ತು. ಮದುವೆ ಆದಮೇಲೆ ಭಾವ ನಾನು ಕೂತು ಮಾತಾಡಿದ್ರೆ ಸಾಕು, ರಾತ್ರಿ ಭಾವನ ಜೊತೆಗೆ ಜಗಳ ಮಾಡ್ತಿದ್ಲು. ನನ್ನ ಬಳಿ ಕೂಡ ಬಂದು ಅವರಿಂದ ದೂರ ಇರುವಂತ ವಾರ್ನ್ ಮಾಡ್ತಿದ್ಲು. ಒಂದಿನ ಭಾವ ಡ್ರಾಪ್ ಮಾಡ್ತೀನಿ ಬಸ್ ಸ್ಟಾಪ್ಗೆ ಅಂದಾಗ ದೊಡ್ಡ ದೊಡ್ಡ ರಾಮಾಯಣ ಮಾಡಿದ್ಲು. ಅವಳ ಅನುಮಾನ ಯಾವ ಮಟ್ಟಕ್ಕೆ ಹೋಯ್ತೋ ಗೊತ್ತಿಲ್ಲ. ಒಟ್ಟಾರೆ ನನ್ನಿಂದಲೇ ಜಗಳ ಶುರುವಾಯ್ತು ಅಂತ ಮಾತ್ರ ಗೊತ್ತು ಎಂದಳು. ವೃಷಭ್ಗೆ ಮತ್ತಷ್ಟು ಸಿಟ್ಟೇರ್ತು. You pool ಎಂದು ಮಂಚದಿಂದ ಮೇಲೆದ್ದ. ಏನಾಯ್ತು ವೃಷಭ್ ಎಂದಳು. ಮಕ್ಕ ಆ ರೀತಿ ಜಗಳ ಮಾಡೋದು ನಿಮಗೆ ಹೇಗೆ ಗೊತ್ತು ಎಂದ. ಬಾವ ಹೇಳ್ತಿದ್ರು ಎಂದಳು. ಹೆಂಡತಿ ಜೊತೆಗೆ ಜಗಳ ಆಡೋದನ್ನ ನಿನಗ್ಯಾಕೆ ಹೇಳ್ತಾರೆ ಎಂದ. ಭಾವನ್ಗೆ ನಾನು ಕ್ಲೋಸ್ ಇದ್ದೆ ಹೇಳ್ತಿದ್ರು ಎಂದಳು. ಪುಟ್ಟ ಮಗುನ ಬಿಟ್ಟು ಹೋದ ಭಾವ ಇನ್ನೂ ಸಾಚ ಅಲ್ವಾ ಮೌಲ್ಯ ಎಂದ. ವೃಷಭ್, ಯಾವ ಗಂಡಸ್ರಿಗೂ ಇಲ್ಲದೆ ಇರೋ ಸಂಬಂಧ ಇದೆ ಅಂದ್ರೆ ಇಷ್ಟ ಆಗುತ್ತಾ? ಭಾವ ಮತ್ತೆ ನನ್ನ ಮೇಲೆ ಅವಳು ಅನುಮಾನ ಪಡ್ತಿದ್ಲು, ಅದಕ್ಕೆ ಬೇರೆ ಮನೆ ಮಾಡಿದ್ರು. ಆದ್ರೂ ಅವಳಿಗೆ ಅನುಮಾನ ಕಮ್ಮಿನೇ ಆಗ್ಲಿಲ್ಲ. ನಾನು ಭಾವ ಮಾತಾಡೋದೇ ನಿಲ್ಸಿದ್ರು ಕೂಡ ಅವಳು ಊಹಾಪೋಹದಲ್ಲಿ ಜಗಳ ಮಾಡ್ತಿದ್ಲು. ಇನ್ನು ಏನೇನಾಯ್ತು, ಭಾವ ಸುಮ್ಮನೆ ಇದ್ರು ಅವಳು ಗರ್ಭಿಣಿ ಅಂತ ಆಮೇಲೆ ಎಂದು ದಡ್ಡಿಯಂತೆ ಭಾವನ್ ಪರ ಇದ್ದವಳನ್ನ ಕಂಡು ಕೋಪದಲ್ಲಿ, ಸತ್ಯ ತಿಳಿಯೋ ಪ್ರಯತ್ನ ಬಿಟ್ಟು ಮಿಕ್ಕೆಲ್ಲವೂ ಮಾಡಿದ್ಯಾ, ಯೂಸ್ಲೆಸ್ ಟಾಕ್ ಎಂದು ಮಲಗಿದ ವೃಷಭ್. ಅವನಿಗೆ ಅವಳು ಎಡವಟ್ಟು ಎಲುಬಿಲ್ಲದ ನಾಲ್ಗೆ ಕಡಿವಾಣ ಹಾಕಲು ಬಾರದ ಬುದ್ಧಿ ಕಂಡು ರೋಸೆತ್ತು ಹೋಗಿತ್ತು. ಅವನ ಕಡೆ ನೋಡ್ತಾ, ಅದಕ್ಕೆ ಸತ್ಯ ತಿಳಿಯೋಕೆ ಭಾವನ್ ಹುಡುಕ್ತಾ ಇದ್ದೀನಿ ವೃಷಭ್, ನನಗೀಗ ಮದುವೆ ಆಗಿದೆ. ಸೊ ಅಕ್ಕ ಭಾವ ಮಧ್ಯೆ ಯಾವ ಮನಸ್ತಾಪ ಬರೋದಿಲ್ಲ. ಭಾವ ಸಿಕ್ಕಿದ್ರೆ ಮತ್ತೆ ಅಕ್ಕ ಭಾವ ಚೆನ್ನಾಗಿರ್ತಾರೆ ಎಂದ್ಕೊಂಡ್ಲು. ಇಷ್ಟೆಲ್ಲ ಮುಂದುವರೆದಿದ್ದಾನ ಎನ್ನುತ್ತಾ ಕುಡಿಯುತ್ತಿದ್ದ ದಯಾ ಬಳಿ ಬಂದು, ತ್ರಿಶೂಲ್ ನನಗೆ ಸಿಗಲ್ಲ ಡ್ಯಾಡಿ, it's true ಎಂದಳು ರೀಚಾ ಕಣ್ಣೀರಾಕುತ್ತಾ. ಎಲ್ಲವನ್ನೂ ಕೇಳಿದವನ್ಗೆ ದುರಾಲೋಚನೆ ಬಂತು. ಅಳ್ಬೇಡ ಡಾಲ್, ಹಾಗಾದ್ರೆ ಅವನು ಅವಳಿಗೂ ಸಿಗೋದ್ ಬೇಡ ಎಂದನು ದಯಾ ನಗುತ್ತಾ. ಡ್ಯಾಡ್ ಎಂದು ಆಶ್ಚರ್ಯದಿಂದ ನೋಡಿದಾಗ, ಎಸ್ ಮಗಳೇ, ಶ್ರೇಯಾನ ಕೊಲ್ಲೋಕೆ ಅವನ್ ಬಿಡಲ್ಲ, ಅವಳಿಂದ ಅವನನ್ನ ದೂರ ಮಾಡೋಕೆ ಇರೋದು ಒಂದೇ ದಾರಿ ಎಂದು ಮಗಳ ಕಡೆ ನೋಡಲು, ಡ್ಯಾಡಿ ಅವನನ್ನ ಲವ್ ಮಾಡ್ತಿದ್ದೀನಿ, ಸಾಯಿಸೋ ಮಾತಾಡ್ತಿದ್ದೀರಾ ಎಂದಳು. ನೋ ಡಾಲ್, ಸಾಯಿಸೋ ಮಾತಲ್ಲ, ಹಾಗೆ ಬಿಟ್ರೆ ಟೀಚರ್ ಜೊತೆಗೆ ಹಾಯಾಗಿರ್ತಾನೆ. ನಿನ್ನ ಕೆನ್ನೆಗೆ ಹೊಡೆದಿದ್ದಾನೆ, ನಿನ್ನ ಹುಟ್ಟು ಹಬ್ಬಕ್ಕೆ ಲೈಫ್ ಲಾಂಗ್ ನೆನ್ಪಿಟ್ಕೊಳ್ಳೋ ಗಿಫ್ಟ್ ಕೂಡ ಕೊಟ್ಟಿದ್ದಾನೆ. ಸೊ ಆ ಟೀಚರಿಂದ ಅವನನ್ನು ದೂರ ಮಾಡೋಕೆ ಟೀಚರ್ ಗಂಡ ವಾಪಸ್ಸಾಗಬೇಕು ಅಂದೆ. ಅವಳಿಗೆ ಡೈವೋರ್ಸ್ ಆಗಿದೆಯೋ ಇಲ್ವೋ, ಗಂಡ ಇದ್ದಾನೋ ಇಲ್ವೋ ತಿಳ್ಕೊಳ್ಬೇಕು ಅಂದೆ ಎಂದ.
ಆದರೆ ಡ್ಯಾಡಿ ಎಂದು ಆಕೆ ಇನ್ನೂ ಆಲೋಚನೆ ಮಾಡುವಾಗ, ನಿನ್ನ ಪ್ರೀತಿಗೆ ಅವಮಾನ ಮಾಡಿದಾನೆ ಡಾಲ್, ಅವನು ಕೂಡ ಅವನ ಪ್ರೀತಿನ ಕಳ್ಕೋಬೇಕು. ಅದಕ್ಕೆ ನೀನು ವೃಷಭ್ ವರ್ಧನ್ ಹೆಂಡತಿ ಮೌಲ್ಯಗೆ ಕ್ಲೋಸ್ ಆಗೋಕೆ ರೆಡಿಯಾಗು. ಅವಳ ಬಳಿ ಶ್ರೇಯಾ ಬಗ್ಗೆ ಎಲ್ಲ ತಿಳ್ಕೊ. ಶ್ರೇಯಾ ಟೀಚರ್ ಗಂಡ ಫೋಟೋ ಸಿಗ್ಲಿ ಸಾಕು, ಬದುಕಿದಾನೆ ಅಂದ್ರೆ ಅವನನ್ನ ಹುಡುಕಿಸೋ ಜವಾಬ್ದಾರಿ ನಂದು
ಎಂದ ಮೀಸೆ ತಿರುವಿ. You are right daddy, Shreya ಗಂಡ ಸತ್ತಂಗಿಲ್ಲ, ಅವಳು ಗಂಡ ಬಿಟ್ಟಿರಬೇಕು. ಹೇಗಿದ್ರೂ ನಾನು ವಿದ್ಯಾನಿಧಿಗೆ ಕಾಲಿಡಬಾರ್ದು, ಇನ್ನು ಮೌಲ್ಯ ನನ್ನ ಟಾರ್ಗೆಟ್, ತ್ರಿಶೂಲ್ ಲವ್ ಅವನಿಗೆ ಸಿಗಬಾರ್ದು ಎಂದಳು.
ಅಷ್ಟು ಮಾಡು, ಆ ತ್ರಿಶೂಲ್ ಲೈಫ್ನಲ್ಲಿ ಟೀಚರ್ ಬರಬಾರ್ದು, ಬರಲ್ಲ
ಎಂದು ಕಿಡಿಕಾಡಿದ ದಯಾ. ಮಾರನೇ ದಿವಸ ವಿದ್ಯಾನಿಧಿ ಸಂಸ್ಥೆ ಹೂ ಹಾಗೂ ಕೆಲ ಕೃತಕ ಬೆಳಕುಗಳಿಂದ ಅಲಂಕೃತವಾಗಿ ಬೆಳಗುತ್ತಿತ್ತು. ಎಲ್ಲರೂ ಒಳ್ಳೊಳ್ಳೆ ಬಟ್ಟೆಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇದ್ರು. ಕಳೆದ ವರ್ಷ ಸಂಸ್ಥೆ ಪ್ರೋಗ್ರಾಮ್ ಎಂದರೆ ಮೂಗು ಮುರಿಯುತ್ತಿದ್ದ ತ್ರಿಶೂಲ್ ಅಜ್ಜನ ಜೊತೆಗೆ ಹೋಗ್ತಾನೆ ಇರಲಿಲ್ಲ. ಈ ವರ್ಷ ಬೇಗ ಬೇಗ ಈ ಕಡೆಗೆ ಬಂದಿದ್ದ. ಈ ಬದಲಾವಣೆಗೆ ಶ್ರೇಯಾ ಅಲ್ಲದೆ ಮತ್ಯಾರೂ ಕಾರಣರಲ್ಲ. ಪುಟ್ಟ ಮಕ್ಕಳ ಸ್ಕೂಲ್ ಆನ್ಯುವಲ್ ಡೇ ಅದು. ಮಕ್ಕಳು ಪುಟ್ಟ ಪುಟ್ಟ ಫ್ರಾಕ್, ಪ್ಯಾಂಟ್, ಶರ್ಟ್ ಜೊತೆಗೆ ಬರುವುದು ನೋಡ್ತಾ ಮಕ್ಕಳ ಜೊತೆಗೆ ಪೇರೆಂಟ್ಸ್ನ welcome ಮಾಡ್ತಿದ್ರು ಟೀಚರ್ಸ್. ಅವರ ಕಣ್ಣಿಗೆ ಅಚಾನಕ್ಕಾಗಿ ಕಂಡಿದ್ದು ಮಾತ್ರ ತ್ರಿಶೂಲ್ ಕಾರು. ಏನಿದು ಭವ್ಯ ಮ್ಯಾಮ್, ಸರ್ ಈಗಲೇ ಬಂದಿದ್ದಾರೆ ಎಂದು ಅವ್ರ್ಯಾರೋ ಕೇಳಿದ್ರೆ ಏನೋಪ್ಪ ಎಂದು ಉತ್ತರಿಸಿದರು ಭವ್ಯ. ಪ್ರೋಗ್ರಾಮ್ ಶುರುವಾಗೋದು 3 ಗಂಟೆಗೆ ಅಂತ ಗೊತ್ತಿದ್ರು ಇಷ್ಟು ಬೇಗ ಯಾಕೆ ಬಂದ ಎಲ್ಲರೂ ಪ್ರಶ್ನೆ ಮಾಡ್ಕೊಳ್ತಿದ್ರು. ಅವನಿಗೆ ಸಮಾಜದ ಮಾತೆಲ್ಲ ಕಿವಿಗೆ ಬೀಳೋದೂ ಇಲ್ಲ. ತನ್ನ ಪಾಡಿಗೆ ವೈಟ್ ಟೀ ಶರ್ಟ್ ಹಾಗೂ ಬ್ಲೂ ಜೀನ್ಸ್ನಲ್ಲಿ ಬಂದು,
ಭವ್ಯ, ಶ್ರೇಯಾ ಟೀಚರ್ ಎಲ್ಲಿ
ಎಂದ. ಅವರು ಸ್ಟೇಜ್ ಹತ್ರ ಇದ್ರು ಎಂದಳು ಭವ್ಯ. ಈಗಂತೂ ಇಡೀ ಸಂಸ್ಥೆಗೆ ಆತ ಶ್ರೇಯಾಗೆ ಕೊಡೋ ಪ್ರಾಮುಖ್ಯತೆ ಬಗ್ಗೆ ಗೊತ್ತಿತ್ತು. ಹಾಗೆ ಅವಳ ತಂಟೆಗೆ ಹೋದರೆ ಅವನು ಏನೂ ಮಾಡಬಲ್ಲ ಅಂತಲೂ ಗೊತ್ತಿತ್ತು. ಹೀಗಾಗಿ ಬಾಯಿ ಮುಚ್ಕೊಂಡಿದ್ರು. ಎಲ್ಲೆಲ್ಲೂ ಪುಟಾಣಿಗಳ ಕಲರವ. ಮಕ್ಕಳನ್ನ ನೋಡ್ತಾ ಯಾರೋ ತ್ರಿಶೂಲ್ಗೂ ಮಕ್ಕಳ ಮೇಲೆ ಲವ್ ಜಾಸ್ತಿ ಆಯ್ತು. ಹಾಗೆ ನೋಡ್ತಾ
ನಮ್ಮ ಟೀಚರ್ ಅಲ್ಲಿ ಕಾಣಿಸ್ತಾನೆ ಇಲ್ವಲ್ಲ
ಎಂದ್ಕೊಂಡು ಸ್ಟೇಜ್ ಹತ್ರವೇ ಬಂದ್ಬಿಟ್ಟಿದ್ದ. ಎಲ್ಲೆಡೆ ನೋಡುವಾಗ ಟೀಚರ್ ಸ್ಟೇಜ್ ಮೇಲೆ ಚಿಂಟುನ ನಿಲ್ಲಿಸಿ ಅವನ ಡ್ಯಾನ್ಸ್ ಡ್ರೆಸ್ ಕೋಟ್ ಹಾಕ್ತಿರೋದು ಕಂಡಿತ್ತು. ಇವತ್ತು ಫಂಕ್ಷನ್ ಇದ್ದ ಕಾರಣ ಅವಳು ಕೂಡ ಹೆಚ್ಚಲ್ಲದಿದ್ರೂ ಕೊಂಚ ಮೇಕಪ್ ಮಾಡಿದ್ಲು. ತಿಳಿ ಪಿಂಕ್ ಬಣ್ಣದ ಪ್ಲೈನ್ ವಿತ್ ಪುಟ್ ಬಾರ್ಡರ್ ಇರುವ ಸೀರೆಯಲ್ಲಿ ಇಳೆ ಬಿಟ್ಟಿರುವ ಕೂದಲಿನಲ್ಲಿ ನಿಂತಿದ್ದವಳನ್ನೇ ಕಣ್ತುಂಬಿಕೊಳ್ತಾ ನಡೆದು ಬರ್ತಿದ್ದಾನೆ. ಮೊದಲೇ ಆನ್ಯುವಲ್ ಡೇ ಅಲ್ವಾ, ಒಳ್ಳೊಳ್ಳೆ ಹಾಡುಗಳು ಕೇಳಿ ಬರ್ತಿತ್ತು. ಸಂಜೆ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹಾಕಲು ಚೆಕ್ ಮಾಡ್ತಿದ್ರು. ಅದ್ರಲ್ಲಿ ಒಂದು ಹಾಡು ಅವ್ರಿಗೆ ಸೂಟ್ ಆಗೋ ರೀತಿ ಇತ್ತು. ಆ ಹಾಡಿಗೆ ತ್ರಿಶೂಲ್ ಭಾವನೆಗಳಿಗೂ ಟೀಚರ್ ಗೆಟಪ್ಗೂ ಹೇಳಿ ಮಾಡಿಸಿದ ಹಾಗಿತ್ತು. ಹಾಗೆ ನೋಡ್ತಾ ಬಂದವನ ಕಣ್ಣಿಗೆ ಆತ ನ್ಯಾಷನಲ್ ಪಾರ್ಕ್ಗೆ ಹೋದಾಗ ಕೊಡಿಸಿದ್ದ ಓಲೆ ಕಂಡಿತ್ತು. ಮುದ್ದಾದ ಕಿವಿಗೆ ಸೇರಿದ ಸಂಭ್ರಮದಲ್ಲಿ ಹುಚ್ಚೆದ್ದು ಕುಣಿದಿತ್ತು. ಅದನ್ನ ಕಂಡವನ ಕಣ್ಣು ಅರಳಿತು. ಚಿಂಟು, ಈ ಕೋಟ್ ಹಾಕಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಮಗ್ನೆ ಎಂದು ಪುಟ್ಟ ಕೋಟ್ ಹಾಕಿದಾಗ ಶ್ರೇಯಾ, ಶಕೆ ಮಮ್ಮ
ಎಂದು ತೋಳನ್ನು ಮೇಲೆಳೆದುಕೊಂಡ ಚಿಂಟು. ಆ ರೀತಿ ಮೇಲೆ ಎಳ್ಕೊಂಡ್ರೆ ರೌಡಿ ಥರ ಇರ್ತೀಯ ಎಂದು ಕೆಳಗೆಳೆದಾಗ, ಪಾರ್ಟ್ನರಿಗೆ ಹಾಕೋದು ಕೋಟ್, ಅವ್ರು ಇರೋ ಥರ ಇರ್ತಾರೆ ಅಲ್ವಾ ಮಮ್ಮ ಎಂದು ತ್ರಿಶೂಲ್ನ ನೆನಪಿಸಿದನು ಪುಟ್ಟ ಚಿಂಟು. ಆಗ ಅವಳ ಮನದ ಮುಂದೆ ತ್ರಿಶೂಲ್ ನೆನಪಾದ. ಅವನ ಗತ್ತು, ಗಾಂಭೀರ್ಯ, ಧರಿಸುವ ಬಟ್ಟೆ, ನಡೆಯುವ ಶೈಲಿ ಎಲ್ಲವನ್ನೂ ನೆನೆಯುತ್ತಾ ನಿಂತಳು. ಮೊಮ್ಮ ಪಾರ್ಟ್ನರ್ ನೆನಪಾದ್ರ ಎಂದ ಚಿಂಟು ತರಲೆ ಮಾಡ್ತಾ. ಹ್ಮ್ ಎಂದು ತಲೆ ಆಡಿಸಿದ್ಲು. ಪಾರ್ಟ್ನರ್ನ ನೋಡ್ಬೇಕಾ ಮಮ್ಮ ಎಂದ ಮೆಲ್ಲಗೆ. ಹೌದು ಎಂದವಳು ಒಮ್ಮೆ ಮಗನ ಕಡೆ ನೋಡಲು ಅವಳು ಕಿಲ ಕಿಲ ಗೊತ್ತಾ, ಹೇಳ್ತೀನಿ ಪಾರ್ಟ್ನರ್ಗೆ ಬೇಗ ಮಮ್ಮನ್ ಮಾತಾಡ್ಸಿ ಸೇ ಹಾಕಿಟ್ಟು ಹಾಕ್ಬೇಡಿ ಅಂತ ಎಂದ. ತಕ್ಷಣ ಸಿಕ್ಕಿಬಿದ್ದ ಸ್ವೀಟ್ ಕಳ್ಳಿಯ ಹಾಗೆ ಮುಖ ಮಾಡಿ, ಆ ಥರ ಹೇಳ್ಬಾರ್ದು ಚಿಂಟು ಎಂದಳು. ಗಲ್ಲದ ಮೇಲೆ ಬೆರಳಿಟ್ಟು, ಯಾಕೆ ಮಮ್ಮ ಎಂದ. ಅದು ನೀನ್ ಗುಡ್ ಬಾಯ್ ತಾನೆ, ಹೇಳ್ಬಾರ್ದು ಎಂದಳು. ಓಕೆ ಮಮ್ಮ ಎಂದ. ಸರಿ ಹೋಗಿ ನಿನ್ನ ಕ್ಲಾಸ್ ಫ್ರೆಂಡ್ಸ್ ಜೊತೆ ಒಳಗಡೆ ಇರು, ಆಮೇಲೆ ಡ್ಯಾನ್ಸ್ಗೆ ಕರೆದಾಗ ಬಾ ಎಂದು ಸ್ಟೇಜ್ ಕೆಳಗಿಳಿಸಿದ್ಲು. ಓಕೆ ಮಮ್ಮ ಎಂದು ಇಳಿದು ಚೂರು ದೂರ ನಿಂತು ಮಮ್ಮ ಎಂದ. ಏನು ಎಂದವಳ ನೋಡಿ, ಪಾರ್ಟ್ನರ್ ಸಿಕ್ಕಿದ್ರೆ ಹೇಳ್ತೀನಿ ಮಮ್ಮ, ಮಿಸ್ಸಿಂಗ್ you so much ಅಂತ ಎಂದು ಕಣ್ ಅಣುಕಿಸಿ ಓಡಲು ಶುರು ಮಾಡಿದ. ಮಗನ ತುಂಟತನಕ್ಕೆ ದೊಡ್ಡದಾಗಿ ಬಾಯಿ ಬಿಟ್ಟು, ಚಿಂಟು ನಿಂತ್ಕೋ ಚಿಂಟು ಎಂದು ಪುಟಾಣಿ ಹಿಂದೆ ಓಡೋಡಿ ಬರ್ತಿದ್ದವಳ ಕೈ ಹಿಡಿದು ಪಕ್ಕಕ್ಕೆಳೆದವನು ಅವಳನ್ನ ಅತ್ತಿತ್ತ ಹೋಗದ ಹಾಗೆ ಕೈಗಳಲ್ಲೇ ಬಂಧಿಸಿದ್ದ ತ್ರಿಶೂಲ್. ತ್ರಿಶೂಲ್ ಏನಿದು, ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಿದೆ ಎಂದು ಹೇಳ್ತಿದ್ದವಳ ಮೊಗದ ಬಳಿ ಶ್ ಎನ್ನುತ್ತಾ ತುಟಿ ಮೇಲೆ ಬೆರಳಿಟ್ಟು, ನಾನು ಕೊಡ್ಸಿದ ಓಲೆ ಹಾಕಿರೋದಕ್ಕೆ thanks ಟೀಚರ್ ಎಂದ. ಅದು ಫಂಕ್ಷನ್ ಇತ್ತಲ್ವಾ ಅದಕ್ಕೆ ಎಂದು ಆಕೆ ಏನೋ ಹೇಳುವ ಮುಂಚೆಯೇ, ಲವ್ ಮಾಡೋಕೆ ರೀಸನ್ ಸೀಸನ್ ಇರಲ್ಲ ಎಂದ. ಇಲ್ಲ ನಾನು ಎಂದು ಆಕೆ ಮತ್ತೇನೋ ಹೇಳೋ ಮುಂಚೆಯೇ, ಲವ್ ಶುರುವಾಗಿದೆ, ಅದರ ಲಕ್ಷಣ ಕಾಣಿಸ್ತಿದೆ ಎನ್ನುತ್ತಾ ಮತ್ತಷ್ಟು ಸಮೀಪಿಸಿದ. ಅವಳ ಹೆದರುವ ಕಣ್ಗಳು ಇಂದು ಕಾಡಿಗೆಯ ಜೊತೆಗೆ ಮಿಂಚಿನಂತಿದ್ದವು. ಬೆದರುವ ಕಣ್ರೆಪ್ಪೆಯು ನವಿಲ ಗರಿಯಂತೆ ಆಕೆಯ ಕಣ್ಣೋಟಕ್ಕೆ ಬಾಗಿದಾಗ ಕೆನ್ನೆಗೆ ಮುತ್ತಿಡುವಷ್ಟು ಮುದ್ದಾಗಿ ಕಂಡವು. ಭಯಕ್ಕೋ ಮುಜುಗರಕ್ಕೋ ಒಟ್ಟಾರೆ ಕೆಂಪಾಗಿದ್ದ ಆ ಕೆನ್ನೆಗಳನ್ನ ಮುಟ್ಟುವ ಬಯಕೆ ಅವನ ತುಟಿಗೆ ಶುರುವಾಗಿತ್ತು. ತ್ರಿಶೂಲ್ ಬಿಡಿ ಎನ್ನುವ ಅವಳ ಪಿಂಕ್ ತುಟಿನ ಸವರುವ ಆಸೆ ಈಗವನ ಕೈ ಬೆರಳುಗಳಿಗೆ. ಎಂದಿಗಿಂತ ಮುದ್ಮುದ್ದಾಗಿ ಟೀಚರ್ ಅವನಲ್ಲಿದ್ದ ಪೋಲಿತನವನ್ನ ಕೆಣಕುವಂತಿದ್ಲು. ತ್ರಿಶೂಲ್ ಅವಳನ್ನ ಸ್ಟೇಜ್ ಹಿಂದೆ ಯಾರೂ ಇಲ್ಲದ ಜಾಗದಲ್ಲಿಯೇ ಹಿಡಿದು ನಿಲ್ಲಿಸಿದ್ದ. ಆದ್ರೂ ಶ್ರೇಯಾಗೆ ಹೆದರಿಕೆ ಜಾಸ್ತಿ. ತ್ರಿಶೂಲ್ ಬಿಡಿ ನನ್ನ ಎಂದಳು. ಕೆಲ ಕ್ಷಣದ ನಂತರ ಕೈ ಬಿಟ್ಟವ, ನಿಮ್ಗೆ ಈ ತರಲೆ ಸ್ಟೂಡೆಂಟ್ ಇಷ್ಟ ಆಗಲ್ಲ ಅಲ್ವಾ, ಉರ್ಸಿಂಗಾನೇ ಬೇಕಾ, ಓಕೆ ಎಂದು ಕೋಪಗೊಂಡು ಹೊರಟವನ್ನ ತಡೆಯುವ ಹಾಗೆ, ತ್ರಿಶೂಲ್ ಆ ರೀತಿ ಅಲ್ಲ ಎಂದು ಕೈ ಹಿಡಿದ್ಲು. ಅವಳೇನೋ ಏನೋ ಹೇಳೋ ಹಾಗೆ ಕೈ ಹಿಡಿದ್ಲು, ಇಲ್ಲ ತುಂಟ ತರಲೆ ಸ್ಟೂಡೆಂಟ್ ಇಲ್ಲದೆ ಲೈಫ್ ಬೋರ್ ಎನಿಸಿ ಕೈ ಹಿಡಿದು ತಡೆದ್ಲು. ಒಟ್ಟಾರೆ ತಡೆಯುವಷ್ಟು ಧೈರ್ಯ ಅಂತೂ ಮಾಡಿದ್ಲು. ತಕ್ಷಣ ಅವಳ ಕಡೆ ನೋಡಿ, ಇನ್ಯಾವ ರೀತಿ ಟೀಚರ್ ಎಂದು ತುಂಬ ಮುದ್ದಾಗಿ ತೀರಾ ತುಂಟತನದಿ ಹೇಳ್ತಾ ತೀರಾ ಹತ್ರಕ್ಕೆ ಬಂದಿದ್ದ. ಅವನು ಹೇಳಿದ ಶೈಲಿಗೆ ಟೀಚರ್ ಭಯಕ್ಕಿಂತ ತುಟಿಯಲ್ಲಿ ನಗುವೇ ಹೆಚ್ಚಾಗಿ ಮೂಡಿತ್ತು. ಮುಂದೆ ಹೊಸ ಲವ್ ಸ್ಟೋರಿಯ ಹಾದಿಯಲ್ಲಿರೋ ಟೀಚರ್ ಲೈಫ್ ಅವಳ ತಂಗಿ ಕೈಯಲ್ಲಿದೆ ಅನ್ಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ತ್ರಿಶೂಲ್ ತುಂಬ ನೋವಾಯ್ತಾ ಎನ್ನುತ್ತಾ ಕೇಳಿದವಳ ಮುಂದೆ ಸಿಕ್ಕಾಪಟ್ಟೆ, ನೀವೇನ್ ಕಮ್ಮಿ ತೂಕ ಇದ್ದೀರಾ ಎಂದ. ತ್ರಿಶೂಲ್ ಎಂದು ಗದರಿದ್ಲು. ಮಮ್ಮಿ it's paining ಎಂದು ಪುಟ್ಟ ಮಗು ಮುಖ ಮಾಡಿ ಮಕ್ಕಳಂತೆ ನುಡಿದ. ಅವನು ಆ ರೀತಿ ಹೇಳಿದಾಗ ಟೀಚರ್ಗೆ ನಗು ತಡೆಯೋಕ್ಕಾಗ್ಲಿಲ್ಲ. ಜೋರಾಗಿ ಮನ್ಸಾರೆ ನಗೋಕೆ ಶುರು ಮಾಡಿದ್ಲು. ಅವಳ ನಗು ನೋಡ್ತಾ ತುಟಿ ಬಯಸಿದ ಹಾಗೆ ಅವಳ ಕೆನ್ನೆಗೆ ಮುತ್ತಿಟ್ಟು ಬಿಟ್ಟಿದ್ದ ತ್ರಿಶೂಲ್. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೊಮ್ಮೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.